ಎಲ್ಲರಿಗೂ ನಮಸ್ಕಾರ. ಎಲ್ಲ ಪ್ರೀತಿಯ 10ನೇ ತರಗತಿ ಮಕ್ಕಳೇ, ತಮಗೆಲ್ಲ ಈ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ರಾಮಚಂದ್ರ. KANNADA MITHRA YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಮ್ಮ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೋ ಧನ್ಯವಾದಗಳು. ಯಾರು ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಅದನ್ನು ಮರಿಬೇಡಿ. ಈ ವಿಡಿಯೋದಲ್ಲಿ 2025-26ನೇ ಸಾಲಿನ SA1 ಪರೀಕ್ಷೆ ಅಥವಾ ಮೊದಲನೇ ಸಂಕಲನಾತ್ಮಕ ಮೌಲ್ಯಾಂಕನ ಪರೀಕ್ಷೆಗೆ ಸಂಬಂಧಪಟ್ಟಂತೆ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನಾನು ಇಲ್ಲಿ ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಈ ಪತ್ರಿಕೆಯಿಂದ ಇದರಲ್ಲಿ ಬಹಳಷ್ಟು ಪ್ರಶ್ನೆಗಳು ಬರುವ ಸಾಧ್ಯತೆ ಇರ್ತವೆ. ಇದನ್ನು ನೀವು ಅಧ್ಯಯನ ಮಾಡಿದ್ದೇ ಆದರೆ ಉತ್ತಮ ಅಂಕಗಳನ್ನು ಪಡೆದುಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಸಂದೇಹವಿಲ್ಲ. ಬನ್ನಿ, ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಇದು ಮೊದಲನೇ ಮುಖ್ಯ ಪ್ರಶ್ನೆಯಲ್ಲಿ 6 ಪ್ರಶ್ನೆಗಳಿರ್ತದೆ. ಪ್ರತಿಯೊಂದು ಪ್ರಶ್ನೆಗೂ 4 ಆಯ್ಕೆಗಳನ್ನು ನೀಡಲಾಗಿರ್ತದೆ. ಅದರಲ್ಲಿ ಸರಿಯಾದ ಆಯ್ಕೆಯನ್ನು ಬರೀಬೇಕಾಗತ್ತೆ. ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ 34, 9, 13, 25 ಅಂತ ಕೊಟ್ಟಿದ್ದಾರೆ. 34 ಅನ್ನೋದು ಒಟ್ಟು ವರ್ಗೀಯ ವ್ಯಂಜನಗಳ ಸಂಖ್ಯೆಯನ್ನು ಸೂಚಿಸ್ತದೆ. 9 ಅನ್ನೋದು ಅವರ್ಗೀಯ ವ್ಯಂಜನಗಳನ್ನು ಸೂಚಿಸ್ತದೆ. 13 ಅನ್ನೋದು ಸ್ವರಗಳನ್ನು ಸೂಚಿಸ್ತದೆ. 25 ಅನ್ನೋದು ವರ್ಗೀಯ ವ್ಯಂಜನಗಳನ್ನು ಸೂಚಿಸ್ತದೆ. ಹಾಗಾಗಿ 25 ಸರಿಯಾದ ಉತ್ತರ. ಇನ್ನು ಜ್ಞಾನಾನುಭವ ಪದದಲ್ಲಿ ಆಗಿರುವ ಸಂಧಿ: ಸವರ್ಣದೀರ್ಘ ಸಂಧಿ, ವೃದ್ಧಿ ಸಂಧಿ, ಜಸ್ತ್ವ ಸಂಧಿ, ಎಣ್ ಸಂಧಿ. ವೃದ್ಧಿ ಸಂಧಿ ಸೂಚಿಸ್ತದೆ ಯಾವುದನ್ನಂದರೆ ಐ ಮತ್ತು ಔ ಅಕ್ಷರಗಳು ಬಂದಾಗ. ಜಸ್ತ್ವ ಸಂಧಿ ವರ್ಗದ ಮೊದಲನೇ ಅಕ್ಷರಕ್ಕೆ ಅದೇ ವರ್ಗದ ಮೂರನೇ ಅಕ್ಷರ ಆದೇಶ ಆದರೆ ಅದು ಜಸ್ತ್ವ ಸಂಧಿ. ಎಣ್ ಸಂಧಿಯಲ್ಲಿ ವಕಾರ, ಯಕಾರ, ಅರ್ಕಾರ ಬಂದರೆ ಅದು ಎಣ್ ಸಂಧಿ. ಇಲ್ಲಿ ಜ್ಞಾನ ಪ್ಲಸ್ ಅನುಭವ ಬಂದಿದೆ. ಹಾಗಾಗಿ ಆಕಾರದ ಮುಂದೆ ಆಕಾರ ಬಂದು ಅದೇ ಜಾತಿಯ ಅಕ್ಷರ ದೀರ್ಘವಾಗಿ ಆದೇಶ ಆಗಿರೋದ್ರಿಂದ ಸವರ್ಣ ದೀರ್ಘ ಸಂಧಿ, ಇದು ಸರಿಯಾದ ಉತ್ತರ. ಇನ್ನು ಇವುಗಳಲ್ಲಿ ಕನ್ನಡದ ಆದೇಶ ಸಂಧಿಗೆ ಉದಾಹರಣೆಯಾದ ಪದವಿದು. ಆಶ್ಚರ್ಯ ಪ್ಲಸ್ ಆಯಿತು, ಆಶ್ಚರ್ಯವಾಯಿತು. ಹೊಸದಾಗಿ ವ ಅಕ್ಷರ ಬಂದಿದೆ, ಹಾಗಾಗಿ ಇದಲ್ಲ. ವೇದಿ ಪ್ಲಸ್ ಅಲ್ಲಿ, ವೇದಿಯಲ್ಲಿ, ಇದು ಕೂಡ ಯಾ ಅಕ್ಷರ ಬಂದಿದೆ, ಇದು ಕೂಡ ಅಲ್ಲ. ರಸದ ಪ್ಲಸ್ ಊಟ, ರಸದೂಟ, ಇದು ಕೂಡ ಒಂದು ಊಕಾರ ಲೋಪವಾಗಿ ಇನ್ನೊಂದು ಊ ಬಂದಿದೆ, ಹಾಗಾಗಿ ಇದು ಲೋಪಸಂಧಿ. ಇದು ಆಗಮ ಸಂಧಿ, ಇದು ಕೂಡ ಆಗಮ ಸಂಧಿ. ಮಳೆ ಪ್ಲಸ್ ಕಾಲ, ಮಳೆಗಾಲ, ಕ ಕಾರಕ್ಕೆ ಗಾಕಾರ ಆದೇಶವಾಗಿದೆ, ಹಾಗಾಗಿ ಇದು ಸರಿಯಾದ ಉದಾಹರಣೆ. ವ್ಯಾಪಾರಿ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಅಂಕಿತನಾಮ, ರೂಢನಾಮ, ಅನ್ವರ್ಥನಾಮ, ಸರ್ವನಾಮ. ಅಂಕಿತನಾಮ ಎಂದರೆ ಇಟ್ಟ ಹೆಸರುಗಳು, ರೂಢನಾಮ ಅಂದರೆ ರೂಢಿಯಿಂದ ಬಂದಿರುವಂಥದ್ದು, ಸರ್ವನಾಮ ಅಂದರೆ ನಾಮಪದಗಳ ಬದಲಿಗೆ ಬಳಸುವಂಥ ಪದಗಳನ್ನು ಸರ್ವನಾಮ ಅಂತ ಕರಿತೀವಿ. ಅನ್ವರ್ಥನಾಮ ಅಂದರೆ ವ್ಯಕ್ತಿಯ ಅಥವಾ ವಸ್ತುವಿನ ಗುಣಲಕ್ಷಣಗಳನ್ನು ಆಧರಿಸಿ ಅಥವಾ ವೃತ್ತಿಯನ್ನು ಆಧರಿಸಿ ಹೇಳುವಂಥ ಪದಗಳನ್ನು ಅನ್ವರ್ಥನಾಮ ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ವ್ಯಾಪಾರಿ ಅನ್ನೋದು ಒಬ್ಬ ವ್ಯಕ್ತಿಯ ವೃತ್ತಿಯನ್ನು ಆಧರಿಸಿರೋದ್ರಿಂದ ಇದು ಅನ್ವರ್ಥನಾಮ ಸರಿಯಾದ ಉತ್ತರ.
ಇನ್ನು ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ ಇದು. ವಾಕ್ಯವೇಷ್ಟನ, ಆವರಣ, ವಿವರಣಾತ್ಮಕ, ಉದ್ಧರಣ. ವಾಕ್ಯವೇಷ್ಟನ ಅಂದರೆ ಪಾರಿಭಾಷಿಕ ಮತ್ತು ಮುಖ್ಯ ಪದಗಳನ್ನು ಬಳಸುವಾಗ ಈ ಚಿಹ್ನೆಯನ್ನು ಬಳಸ್ತೀವಿ. ಆವರಣ ಅಂದರೆ ಸಮಾನಾರ್ಥಕ ಪದವನ್ನು ಹೇಳುವಾಗ ಬಳಸ್ತೀವಿ. ವಿವರಣಾತ್ಮಕ ಅಂದರೆ ವಿವರಣೆ ಮುಂದೆ ಇದೆ ಎಂಬುದಾಗಿ ತಿಳಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸ್ತೀವಿ. ಒಬ್ಬರು ಹೇಳಿದ ಮಾತನ್ನು ಯಥಾವತ್ತಾಗಿ ನಾವು ಬಳಸುವಾಗ ಈ ಉದ್ಧರಣ ಚಿಹ್ನೆಯನ್ನು ಬಳಸ್ತೀವಿ. ಹಾಗಾಗಿ ಇದು ಸರಿಯಾದ ಉತ್ತರ. ಇನ್ನು ಆರನೇ ಪ್ರಶ್ನೆ, ವಿಶ್ವೇಶ್ವರಯ್ಯ ಅವರು ಕೈಗಾರಿಕೆಗೆ ಅಗ್ರ ಪ್ರಾಶಸ್ತ್ಯವನ್ನು ನೀಡಿದ್ದರು. ಈ ವಾಕ್ಯವು ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ, ಪ್ರಶ್ನಾರ್ಥಕ ವಾಕ್ಯ. ಸಂಯೋಜಿತ ವಾಕ್ಯ ಹೇಳ್ತದೆ, ಈ ಒಂದು ವಾಕ್ಯಕ್ಕೆ ಉಪವಾಕ್ಯಗಳು ಅಧೀನವಾದಾಗ ಅದು ಸಂಯೋಜಿತ ವಾಕ್ಯ ಆಗುತ್ತೆ. ಮಿಶ್ರ ವಾಕ್ಯ ಅಂದರೆ ಒಂದು ಪ್ರಧಾನ ವಾಕ್ಯಕ್ಕೆ ಅನೇಕ ವಾಕ್ಯಗಳು ಅಧೀನ ಆಗ್ತದೆ. ಪ್ರಶ್ನಾರ್ಥಕ ವಾಕ್ಯ ಅಂದರೆ ಪ್ರಶ್ನೆಯನ್ನು ಕೇಳುವ ಸಂದರ್ಭದಲ್ಲಿ ಬಳಸುವ ವಾಕ್ಯ ಆಗಿರ್ತದೆ. ಸಾಮಾನ್ಯ ವಾಕ್ಯ ಅಂದರೆ ಒಂದು ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯವನ್ನು ಸಾಮಾನ್ಯ ವಾಕ್ಯ ಅಂತ ಕರಿತೀವಿ. ಇಲ್ಲಿ ನೀಡಿದರು ಎಂಬ ಒಂದು ಕ್ರಿಯಾಪದ ಇದೆ, ಸ್ವತಂತ್ರವಾಗಿದೆ, ಹಾಗಾಗಿ ಇದು ಸಾಮಾನ್ಯ ವಾಕ್ಯ, ಸರಿಯಾದ ಉತ್ತರ. ಇನ್ನು ಎರಡನೇ ಮುಖ್ಯ ಪ್ರಶ್ನೆ, ಸಂಬಂಧೀಕರಿಸಿ ಬರೆಯುವಂಥದ್ದು. ಮೊದಲೆರಡು ಪದಗಳಿಗೆ ಒಂದು ಸಂಬಂಧ ಇರ್ತದೆ, ಅದರಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧ ಪದವನ್ನು ಬರೀಬೇಕು. ಕಜ್ಜ ಕಾರ್ಯ, ಇಲ್ಲಿ ತತ್ಸಮ ತದ್ಭವ ಆಗಿದೆ, ಹಾಗಾಗಿ ಅಜ್ಜಗೆ ಏನು ತದ್ಭವ ರೂಪ ಅಂತಂದರೆ ಅದು ಆರ್ಯ ಆಗತ್ತೆ. ದಿನಪಸುತ ಕರ್ಣ ಕೌರವ ಡ್ಯಾಶ್, ಇಲ್ಲಿ ಪದಗಳ ಅರ್ಥವನ್ನು ಕೇಳಿದ್ದಾರೆ. ದಿನಪಸುತ ಅಂದರೆ ಯಾರು ಅಂದರೆ ಕರ್ಣ, ಕೌರವ ಅಂದರೆ ಯಾರು ಅಂದರೆ ಇಲ್ಲಿ ದುರ್ಯೋಧನ. ಹೌದು ಸಾಕು ಕ್ರಿಯಾರ್ಥ ಕಾವ್ಯ, ಆದ್ದರಿಂದ ಅಥವಾ ಡ್ಯಾಶ್, ಇಲ್ಲಿ ಹೌದು ಇವು ಅವ್ಯಯಗಳಲ್ಲಿ ಬರುವಂತಹ ವ್ಯಾಕರಣಾಂಶ ಇದು. ಆದ್ದರಿಂದ ಅಥವಾ ಅನ್ನೋದು ಸಂಬಂಧಾರ್ಥಕ ಅವ್ಯಯ, ಸಂಬಂಧವನ್ನು ಸೂಚಿಸುವಾಗ ಬಳಸುವಂತಹ ಪದಗಳು. ಇನ್ನು ಮಂಜು ಮಂಜು ದ್ವಿರುಕ್ತಿ ದ್ವೇಷಾಸೂಯೆ ಡ್ಯಾಶ್, ಇಲ್ಲಿ ಬಹಳಷ್ಟು ಸುಲಭ, ಇದನ್ನು ಇದೇ ರೀತಿ ಕೇಳ್ತಾರೆ, ಸಾಕಷ್ಟು ಸಲ ಕೇಳಿದ್ದಾರೆ. ಇಲ್ಲಿ ದ್ವಿರುಕ್ತಿ ಕೇಳಿದ್ರೆ ಇಲ್ಲಿ ಜೋಡು ನುಡಿ, ಇಲ್ಲಿ ಜೋಡು ನುಡಿ ಕೇಳಿದ್ರೆ ಇಲ್ಲಿ ದ್ವಿರುಕ್ತಿ. ಇದು ಬಹಳ ಒಂದು ಸುಲಭದ ಸುಳುಹು ಅಂತ ನಾವು ನೋಡ್ಬೋದು. ಆದರೆ ಕೆಲವೊಂದು ಸಲ ಇದನ್ನು ಬೇರೆ ರೀತಿ ಕೇಳುವುದನ್ನು ಕೂಡ ನಾವು ಗಮನಿಸ್ತೇವೆ, ಅದನ್ನು ನೋಡಿಕೊಂಡು ಬರೀಬೇಕಾಗತ್ತೆ. ಇಲ್ಲಿ ದ್ವೇಷ ಅಸೂಯೆ ಒಂದು ಪದಕ್ಕೆ ಇನ್ನೊಂದು ಪದ ಜೋಡಿಯಾಗಿರೋದ್ರಿಂದ ಇದು ಜೋಡು ನುಡಿ ಆಗುತ್ತೆ. ಇನ್ನು ಮೂರನೇ ಮುಖ್ಯ ಪ್ರಶ್ನೆ, ಒಂದು ವಾಕ್ಯದಲ್ಲಿ ಬರೆಯುವಂಥದ್ದು, ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ಭಾಷೆ ಯಾವುದಕ್ಕೆ ಸಾಧನವಾಗಿದೆ ಅಂತಂದರೆ ನಮ್ಮ ಸುತ್ತಮುತ್ತಲಿನವರೊಡನೆ ಮಾತನಾಡಲು ಮತ್ತು ವ್ಯವಹರಿಸಲು ಇದೊಂದು ಅಮೂಲ್ಯವಾದಂತಹ ಸಾಧನ. ಮಾತನಾಡಲು ಹಾಗೂ ವ್ಯವಹರಿಸಲು. ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಈ ಪ್ರಶ್ನೆಗೆ ಉತ್ತರ, ಶಾನುಭೋಗರ ದುಂಡು ದುಂಡಾದ ದೇಹವನ್ನು ನೋಡಿ. ದುಂಡು ದುಂಡಾದ ದೇಹ ಅಥವಾ ಶರೀರವನ್ನು ನೋಡಿ. ಹುಲಿಗೆ ಪರಮಾನಂದವಾಯಿತು. ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯ ಅವರಿಗೆ ಯಾವ ಯಾವ ಪದವಿಯನ್ನು ನೀಡಿ ಗೌರವಿಸಿತು? ಇಲ್ಲಿ ಒಂದೇ ಪದವನ್ನು ನಾವಿಲ್ಲಿ ಬರೆಯಬಹುದು, ಸರ್ ಪದವಿಯನ್ನು ನೀಡಿ ಗೌರವಿಸಿತು. ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳಾವುವು? ಇಲ್ಲಿ ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳು ಭೂಮಿಗೆ ಬಿದ್ದ ಬೀಜ, ಹಾಗೆಯೇ ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳು. GS Shivarudrappa ಅವರ ಪ್ರಕಾರ ಯಾವುದನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು? ಇದಕ್ಕೆ ಸರಿಯಾದ ಉತ್ತರ ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು. ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು. ನಕುಲ ಸಹದೇವರ ತಾಯಿಯ ಹೆಸರೇನು? ಇದಕ್ಕೆ ಉತ್ತರ ನಕುಲ ಸಹದೇವರ ತಾಯಿ ಮಾದ್ರಿ. ಜಲಿಯನ್ ವಾಲಾಬಾಗ್ನಲ್ಲಿ ಶಾಂತಿಯುತ ಸಭೆ ಯಾವಾಗ ನಡೆಯಿತು? ಇದಕ್ಕೆ ಸರಿಯಾದ ಉತ್ತರ 1919ರ ಏಪ್ರಿಲ್ 13ರಂದು ಜಲಿಯನ್ ವಾಲಾಬಾಗ್ನಲ್ಲಿ ಶಾಂತಿಯುತ ಸಭೆ ನಡೆಯಿತು. ಇದಿಷ್ಟು ಒಂದು ವಾಕ್ಯದ ಪ್ರಶ್ನೆಗಳಾಯಿತು. ಇನ್ನು 3-4 ವಾಕ್ಯಗಳಲ್ಲಿ ಉತ್ತರ ಬರೆಯುವಂತಹ ಪ್ರಶ್ನೆಗಳು. ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು? ಉತ್ತರ, ಭಾಷೆಗಳನ್ನು ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಎಂದು ಎರಡು ತೆರನಾಗಿ ವಿಭಾಗಿಸುವುದುಂಟು. ವ್ಯಾವಹಾರಿಕ ಭಾಷೆ ಅಂದರೆ ಜೀವದ ಭಾಷೆ. ಇದರಲ್ಲಿ ಜನರು ಮಾತನಾಡುತ್ತಾರೆ, ವ್ಯವಹರಿಸುತ್ತಾರೆ. ಉದಾಹರಣೆಗೆ ಕನ್ನಡ, ತಮಿಳು, ತೆಲುಗು, ತುಳು, ಮರಾಠಿ, ಉರ್ದು, ಇಂಗ್ಲೀಷ್ ಇತ್ಯಾದಿ. ಗ್ರಾಂಥಿಕ ಭಾಷೆ ಎಂದರೆ ಅಭಿವೃದ್ಧಿ ಹೊಂದಿ ಗ್ರಂಥರಚನೆಯಲ್ಲಿ ಉಪಯೋಗವಾದ ಭಾಷೆ. ಉದಾಹರಣೆಗೆ ಕನ್ನಡ, ಸಂಸ್ಕೃತ, ಇಂಗ್ಲೀಷ್, ಪಾಳಿ ಇತ್ಯಾದಿ. ಎಲ್ಲ ವ್ಯಾವಹಾರಿಕ ಭಾಷೆಗಳು ಗ್ರಾಂಥಿಕ ಭಾಷೆ ಆಗಬೇಕಾಗಿಲ್ಲ. ಹಾಗೆಯೇ ಎಲ್ಲ ಗ್ರಾಂಥಿಕ ಭಾಷೆಗಳು ಇಂದು ವ್ಯಾವಹಾರಿಕವಾಗಿ ಇರುವುದಿಲ್ಲ. ಎರಡನೇ ಪ್ರಶ್ನೆ, ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ? ಉತ್ತರ, ಅನೇಕ ಕವಿಗಳು ಕನ್ನಡ ಅಭಿವೃದ್ಧಿ ಹೊಂದಬೇಕಾದರೆ ಕನ್ನಡ ಪದಗಳ ಬಳಕೆ ಹೆಚ್ಚಾಗಬೇಕೆಂದು ಸಾರಿದರು. ಅಂಥವರ ವಾಣಿಯಿಂದ ಕನ್ನಡದ ವೀಣೆ ಮಧುರವಾಗಿ ಮಿಡಿಯಿತು. ಬಸವೇಶ್ವರ, ಅಲ್ಲಮಪ್ರಭುಗಳಂಥ ಶರಣವರೆಣ್ಯರು, ಚಾಮರಸ, ಕುಮಾರವ್ಯಾಸರಂಥ ಕವಿಪುಂಗವರು, ಪುರಂದರದಾಸ, ಕನಕದಾಸರಂಥ ದಾಸಶ್ರೇಷ್ಠರು ತಮ್ಮ ತಮ್ಮ ಅನುಭವ ಸಾರವನ್ನು ಸುಲಭವೂ ಸುಂದರವೂ ಸಹಜವೂ ಆದ ಮಾತುಗಳಿಂದ ಹೃದಯ ಮುಟ್ಟುವಂತೆ ಅಭಿವ್ಯಕ್ತಿಪಡಿಸಿದರು. ಹೀಗೆ ಕನ್ನಡ ಭಾಷೆಯು ಹದಗೊಂಡಿತು. ಇನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಯಾವ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು? ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಸ್ಥಳೀಯ ಸಂಸ್ಥೆಗಳನ್ನು ರಚಿಸಿ ಆಡಳಿತ ವಿಕೇಂದ್ರೀಕರಣಕ್ಕೆ ಅನುವು ಮಾಡಿಕೊಳ್ಳಲಾಯಿತು. ನಗರ ಪಾಲಿಕೆಗಳು ಹಾಗೂ ಗ್ರಾಮ ಪಂಚಾಯಿತಿಗಳು ಕಾರ್ಯನಿರ್ವಹಿಸಲು ಆರಂಭ ಮಾಡಿದವು. ಇವರ ಕಾಲದಲ್ಲಿ ಗ್ರಾಮ ನೈರ್ಮಲ್ಯೀಕರಣ, ವೈದ್ಯ ಸಹಾಯ, ವಿದ್ಯಾಪ್ರಚಾರ, ನೀರಿನ ಸೌಕರ್ಯ, ಪ್ರಯಾಣ ಸೌಲಭ್ಯ ಮುಂತಾದ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು.
ಇನ್ನು ಅಶೋಕ ಪೈ ಅವರು ಹೇಳಿದ ಸಂಶೋಧನಾ ಸತ್ಯವೇನು? ಕೆಲವರು ಒಂದು ಕೊಠಡಿಯಲ್ಲಿ ಕುಳಿತು ಟೆಲಿವಿಷನ್ನಲ್ಲಿ ಕೊಲೆ ದೃಶ್ಯವನ್ನು ನೋಡುತ್ತಿರುತ್ತಾರೆ. ಇನ್ನೊಂದು ಕೊಠಡಿಯಲ್ಲಿ ಇದರ ಅರಿವಿಲ್ಲದೆ ತಮ್ಮಷ್ಟಕ್ಕೇ ತಾವಿರುವರು ಜನರಿಗೂ ಸ್ವಲ್ಪ ಮಟ್ಟಿಗೆ ದುಗುಡವಾಗುತ್ತದೆ. ಇದೇ ರೀತಿ ಕೊಠಡಿಯಲ್ಲಿ ನೃತ್ಯ ದೃಶ್ಯ ನೋಡುತ್ತಿರುವವರ ಖುಷಿ ಭಾವನೆಯು ಪಕ್ಕದ ಕೊಠಡಿಯಲ್ಲಿ ಇದ್ದನ್ನು ನೋಡದೆ ತಮ್ಮಷ್ಟಕ್ಕೆ ತಾವೇ ಇದ್ದವರ ಮನಸ್ಸಿನ ಮೇಲೂ ಪರಿಣಾಮ ಬೀರಿ ಸ್ವಲ್ಪ ಮಟ್ಟಿಗೆ ಸಂತೋಷದ ಭಾವನೆ ಉಂಟಾಗುತ್ತದೆ. ಅಂದರೆ ಯಾವ ಜೀವಿಯೂ ತನ್ನಷ್ಟಕ್ಕೆ ತಾನಿಲ್ಲ. ಯಾವುದೇ ಒಂದು ಜೀವಿಗೆ ಆಗುವ ದುಃಖ ದುಮ್ಮಾನ ಪರಿಸರದಲ್ಲಿ ಉಸಿರಾಡುತ್ತಾ ಎಲ್ಲ ಜೀವಿಗಳಲ್ಲೂ ಕಂಪನವನ್ನು ಉಂಟು ಮಾಡುತ್ತಿರುತ್ತದೆ. ಇದು ಅಶೋಕ ಪೈ ಅವರು ಹೇಳಿದ ಸಂಶೋಧನಾ ಸತ್ಯ. ಇನ್ನು ಕೃಷ್ಣನು ಕರ್ಣನ ಮನದಲ್ಲಿ ಹೇಗೆ ಭಯವನ್ನು ಬಿತ್ತಿದನು? ಕೃಷ್ಣನು, ಕರ್ಣ, ನಿಮಗೂ ಯಾದವರಿಗೂ ಕೌರವರಿಗೂ ವಂಶಗೌರವದಲ್ಲಿ ಭೇದವಿಲ್ಲ. ನಿನ್ನ ಮೇಲೆ ಆಣೆ ಇಟ್ಟು ಹೇಳುತ್ತೇನೆ, ನಾವೆಲ್ಲರೂ ಒಂದೇ ವಂಶದವರು. ನೀನು ನಿಜವಾಗಿಯೂ ಈ ಸಾಮ್ರಾಜ್ಯದ ಒಡೆಯ. ಆದರೆ ನಿನಗೆ ಹಿಂದೆ ನಡೆದ ಘಟನೆಯ ಬಗ್ಗೆ ಅರಿವಿಲ್ಲ ಎಂದು ಹೇಳುತ್ತಾ ಕರ್ಣನ ಕಿವಿಯಲ್ಲಿ ಭಯವನ್ನು ಅಥವಾ ದ್ವಂದ್ವವನ್ನು ಬಿತ್ತಿದನು. ಇನ್ನು ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ಕರ್ಣನು ಹೇಳಲು ಕಾರಣವೇನು? ಕರ್ಣನಿಗೆ ರಾಜ್ಯದ ಆಮಿಷವಿರಲಿಲ್ಲ. ಪಾಂಡವರು ಕೌರವರು ತನ್ನ ಸೇವೆಯನ್ನು ಮಾಡುವುದು ಅವನಿಗೆ ಇಷ್ಟವಿರಲಿಲ್ಲ. ಅವನು ತನ್ನ ಕಷ್ಟಕಾಲದಲ್ಲಿ ಸಹಾಯವನ್ನು ಮಾಡಿದ ದುರ್ಯೋಧನನಿಗೆ ಅವನ ಶತ್ರುಗಳಾದ ಪಾಂಡವರ ತಲೆಯನ್ನು ಕತ್ತರಿಸಿ ತಂದು ಒಪ್ಪಿಸುವ ಆವೇಶದಲ್ಲಿದ್ದನು. ಆದರೆ ಕೃಷ್ಣನು ಕರ್ಣನಿಗೆ ಆತನ ಜನ್ಮ ರಹಸ್ಯವನ್ನು ತಿಳುಹಿಸಿ ಮನದಲ್ಲಿ ದ್ವಂದ್ವವನ್ನು ಅಥವಾ ಭಯವನ್ನು ಉಂಟು ಮಾಡಿದನು. ಆದ್ದರಿಂದ ಕೃಷ್ಣನು ತನ್ನ ಜನ್ಮ ರಹಸ್ಯವನ್ನು ತಿಳಿಸಿ ಕೌರವೇಂದ್ರನನ್ನು ಕೊಂದನು ಎಂದು ಹೇಳಿದನು. ಇನ್ನು 24ನೇ ಪ್ರಶ್ನೆ, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಋತುಗಳ ರಾಜನಾದ ವಸಂತನ ಆಗಮನದ ಸಮಯದಲ್ಲಿ ಪುಟ್ಟಿಯ ಒಡೆಯನ ಮನೆಯ ಅಂಗಳದಲ್ಲಿ ಮಾವಿನ ಮರಗಳು ಹಸುರಾದ ಎಲೆಗಳು ಮತ್ತು ಹಣ್ಣುಗಳಿಂದ ಮೈದುಂಬಿ ನಿಂತಿವೆ. ಆಕಾಶದಲ್ಲಿ ಹಕ್ಕಿಗಳು ರೆಕ್ಕೆಗಳನ್ನು ಬಿಚ್ಚಿ ಹಾರುತ್ತಿವೆ. ಮಾವಿನ ಚಿಗುರನ್ನು ತಿಂದು ಕೋಗಿಲೆಗಳು ಮನದುಂಬಿ ಹಾಡುತ್ತಿವೆ. ಕಡಲು ಉಕ್ಕಿ ಹರಿಯುತ್ತಿದೆ. ಇಳೆಯು ವಸಂತನ ಆಗಮನದ ಸಂತಸದಲ್ಲಿ ಮುಳುಗಿ ಸಂಭ್ರಮಿಸುತ್ತಿದೆ. ಮಲ್ಲಿಗೆಯ ಹೂಗಳು ಅರಳಿ ಮುಗುಳುನಗೆ ಬೀರುತ್ತಿವೆ. ಮನೆಯ ಮುಂದಿನ ಹೊಳೆಯುವ ರಂಗೋಲಿಯಲ್ಲಿ ಬಾಲರವಿಯು ಥಳಥಳಿಸುತ್ತಿದ್ದಾನೆ. ಹೀಗೆ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ವ್ಯಕ್ತವಾಗಿದೆ. ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪುಟ್ಟಪೋರಿ ಗುಡಿಸಲಿನ ವಾತಾವರಣವನ್ನು ಕುರಿತು ಕವಯಿತ್ರಿಯು ಹೇಗೆ ವರ್ಣಿಸಿದ್ದಾರೆ? ಋತುಗಳ ರಾಜನಾದ ವಸಂತನ ಆಗಮನದ ಸಮಯದಲ್ಲಿ ಪ್ರಕೃತಿಯಲ್ಲಿ ಎಲ್ಲೆಲ್ಲೂ ಸಂಭ್ರಮ ಕಂಡುಬರುತ್ತದೆ. ಆದರೆ ಪುಟ್ಟಪೋರಿಯ ಗುಡಿಸಲಿನಲ್ಲಿ ತಾಯಿಯು ಅನಾರೋಗ್ಯದಿಂದ ಗೂರುತ್ತಾ ಮಲಗಿದ್ದಾಳೆ. ಅವಳ ಗುಡಿಸಲಿನಲ್ಲಿರುವ ತೂತು ಬಿದ್ದ ಸೀರೆಯಲ್ಲಿ ಬಾಲರವಿ ಸೊರಗಿದ್ದಾನೆ. ಆ ಗುಡಿಸಲಿನಲ್ಲಿರುವ ಗೋಡೆಗಳು ಸುಣ್ಣವನ್ನು ಕಂಡು ಎಷ್ಟೋ ವರ್ಷಗಳಾಗಿರುವುದರಿಂದ ಮುಖ ಮುಚ್ಚಿಕೊಂಡಂತೆ ಕಾಣುತ್ತವೆ. ಇಂತಹ ಕತ್ತಲು ಕವಿದಿರುವ ಗುಡಿಸಲೊಳಗೆ ಬರಲು ಬಹುಶಃ ವಸಂತನಿಗೂ ಹೆದರಿಕೆಯಾಗಬೇಕು ಎಂದು ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪುಟ್ಟಪೋರಿಯ ಮನೆಯ ವಾತಾವರಣವನ್ನು ಕುರಿತು ಕವಯಿತ್ರಿಯು ವರ್ಣಿಸಿದ್ದಾರೆ. ಇನ್ನು ಡಾಕ್ಟರ್ BR Ambedkar ಅವರ ಪ್ರಕಾರ ರಾಜಕೀಯ ಸ್ವಾತಂತ್ರ್ಯದ ಮಹತ್ವವೇನು? ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರಕಾರ ವ್ಯಕ್ತಿಗೆ ಶಾಸನಗಳನ್ನು ರಚಿಸುವುದರಲ್ಲಿ, ಸರ್ಕಾರಗಳ ಸ್ಥಾಪನೆ ವಿಸರ್ಜನೆಗಳಲ್ಲಿ ಪಾಲು ಇರುವ ಹಕ್ಕನ್ನು ನೀಡುವುದು, ಜನರಿಗೆ ಜೀವನ ಸ್ವಾತಂತ್ರ್ಯ, ಸಂತೋಷಾನ್ವೇಷಣೆಗಳನ್ನು ಒದಗಿಸುವ ಹಕ್ಕನ್ನು ನೀಡುವುದು, ಇವು ರಾಜಕೀಯ ಸ್ವಾತಂತ್ರ್ಯದ ಮಹತ್ವದ ಅಂಶಗಳಾಗಿವೆ. ವಾಸ್ತವವಾಗಿ ರಾಜಕೀಯ ಸ್ವಾತಂತ್ರ್ಯ ಮಾನವ ವ್ಯಕ್ತಿತ್ವ ಮತ್ತು ಸಮಾನತೆಗಳ ತತ್ವದಿಂದ ಅನುಗಮನ ಮಾಡಿದ ತತ್ವವಾಗಿದೆ. ರಾಜಕೀಯವಾದ ಸಮಸ್ತ ಅಧಿಕಾರವು ಜನತೆಯಿಂದ ಬರುತ್ತದೆ. ಇನ್ನು ಕೊನೆಯ ಪ್ರಶ್ನೆ, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು? ಜಲಿಯನ್ ವಾಲಾಬಾಗ್ ಮಾರಣ ಹೋಮ ಭಗತ್ ಸಿಂಗ್ನ ಮನಸ್ಸಿನಲ್ಲಿ ಅಚ್ಚಳಿಯದ ಪ್ರಭಾವವನ್ನು ಬೀರಿತು. ಕ್ರಿಸ್ತಶಕ 1921ರಲ್ಲಿ ಅವನು ಒಂದಲ್ಲ ಒಂದು ದಿನ ಈ ದಮನಕಾರಿ ಪ್ರಭುತ್ವವನ್ನು ಧ್ವಂಸ ಮಾಡಲು ಏನನ್ನಾದರೂ ಮಾಡಿಯೇ ತೀರುತ್ತೇನೆ, ಆಗ ಕ್ರೂರ ಬ್ರಿಟಿಷರ ಆಳ್ವಿಕೆಯು ಅಂತ್ಯವಾಗುತ್ತದೆ ಎನ್ನುವ ನಿರ್ಧಾರವನ್ನು ತೆಗೆದುಕೊಂಡನು. ಇನ್ನು ಕೃತಿಕಾರರ ಪರಿಚಯ, ಎಂ ಮರಿಯಪ್ಪ ಭಟ್ಟ. ಇಲ್ಲಿ ಎರಡು ಕೃತಿಕಾರರನ್ನ ಇಬ್ಬರು ಕೃತಿಕಾರರನ್ನ ಕೊಡ್ತಾರೆ. ಒಂದು ಪದ್ಯದಿಂದ, ಒಂದು ಪಾಠದಿಂದ. ಪಾಠದಿಂದ ಬಂದಿರುವಂಥದ್ದು ಮರಿಯಪ್ಪ ಭಟ್ಟ. ಶ್ರೀ ಮುಂಗ್ಲಿಮನೆ ಮರಿಯಪ್ಪ ಭಟ್ ಅವರು ಕ್ರಿಸ್ತಶಕ 1906, 27/7/1906ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಗ್ರಾಮದಲ್ಲಿ ಜನಿಸಿದರು. ಬಹುಭಾಷಾ ವಿದ್ವಾಂಸರಾದ ಇವರು ದ್ರಾವಿಡ ಭಾಷೆಗಳನ್ನು ತುಲನಾತ್ಮಕವಾಗಿ ಅಧ್ಯಯನ ಮಾಡುವುದರೊಂದಿಗೆ ನಿಘಂಟು ರಚನೆಯಲ್ಲೂ ಅನುಪಮ ಸೇವೆಯನ್ನು ಮಾಡಿದ್ದಾರೆ. ಇವರು ಮದ್ರಾಸು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ಕನ್ನಡ ಸಂಸ್ಕೃತಿ, ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜರ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಶ್ರೀಯುತರಿಗೆ ಕರ್ನಾಟಕ ಸಾಹಿತ್ಯ ಸರ್ಕಾರದ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಮತ್ತು ದರಾ ಬೇಂದ್ರೆ. ಅಂಬಿಕಾ ತನಯದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ಕ್ರಿಸ್ತಶಕ 1896ರಲ್ಲಿ ಧಾರವಾಡದಲ್ಲಿ ಜನಿಸಿದರು. ನವೋದಯ ಕನ್ನಡ ಸಾಹಿತ್ಯದ ಪ್ರಮುಖ ಕವಿಗಳಲ್ಲಿ ಒಬ್ಬರಾದ ಇವರು ಗರಿ, ನಾಕುತಂತಿ, ನಾದಲೀಲೆ, ಕೃಷ್ಣಕುಮಾರಿ, ಉಯ್ಯಾಲೆ, ಸಖಿಗೀತ, ಮೇಘದೂತ, ಗಂಗಾವತರಣ, ಅರಳು ಮರಳು ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಶ್ರೀಯುತರಿಗೆ ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ, ಭಾರತೀಯ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮೊದಲಾದ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಇದಾದ ಮೇಲೆ ಮುಂದಿನ ಮುಖ್ಯ ಪ್ರಶ್ನೆ ಛಂದಸ್ಸಿಗೆ ಸಂಬಂಧಪಟ್ಟಿರುವಂಥದ್ದು, ಅದನ್ನು ಗಮನಿಸೋಣ. ನಾನು ಇಲ್ಲೇ ಲಘು ಗುರುಗಳನ್ನು ಗುರುತಿಸಿ ತಮಗೆ ತಿಳಿಸ್ತೇನೆ. ಇಲ್ಲಿ ಅನುಸ್ವರ ಇರೋದ್ರಿಂದ ಗುರು ಲಘು, ದೀರ್ಘ ಇರೋದ್ರಿಂದ ಗುರು ಲಘು ಲಘು, ದೀರ್ಘಸ್ವರ ಇರೋದ್ರಿಂದ ಗುರು ಲಘು, ದೀರ್ಘಸ್ವರ ಮತ್ತು ಅನುಸ್ವರ ಎರಡೂ ಇದೆ, ಗುರು ಲಘು ಲಘು. ಇಲ್ಲಿ ಅನುಸ್ವರ ಗುರು ಲಘು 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 ಲಘು, ಇದು ಒತ್ತಕ್ಷರ ಅಂತ ಭಾವಿಸಬಾರ್ದು, ಯಾಕೆಂದರೆ ಇದು ಸ್ವರಾಕ್ಷರದ ಸ್ವರಚಿಹ್ನೆ, ಹಾಗಾಗಿ ಇಲ್ಲಿ ಲಘುನೇ ಬರ್ತದೆ. ಇಲ್ಲಿ ದೀರ್ಘ ಸ್ವರ ಇರೋದ್ರಿಂದ ನಾನು ಗುರು ಹಾಕ್ತಾ ಇದ್ದೀನಿ. ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಅಂತಲ್ಲ.
ಲಘು, ಗುರು ಗುರು ದೀರ್ಘ ಸ್ವರಗಳು ಎರಡು ಕೂಡ. ಅನುಸ್ವರ ಗುರು, ಲಘು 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 ಲಘು, ಎರಡು ದೀರ್ಘ ಸ್ವರಗಳಾಗಿದ್ದಾವೆ. ಗುರು ಒತ್ತಕ್ಷರದ ಹಿಂದಿನ ಅಕ್ಷರ ಹಾಗೂ ದೀರ್ಘಾಕ್ಷರ ಆಗಿದೆ. ಗುರು ಲಘು ಒತ್ತಕ್ಷರದ ಹಿಂದಿನ ಅಕ್ಷರ ಮತ್ತು ದೀರ್ಘಾಕ್ಷರ ಗುರು ಲಘು ಲಘು. ಇದು ಮೂರು ಸಾಲಾಗಿರೋದ್ರಿಂದ ಇದು ಷಟ್ಪದಿಗೆ ಸಂಬಂಧಪಟ್ಟಿರುವಂಥದ್ದು. ಕೊನೆಯಲ್ಲಿ ಒಂದು ಅಕ್ಷರ ಅದು ಲಘುವಾಗಿದ್ದರೂ ಕೂಡ ಅದನ್ನು ಗುರು ಅಂತ ಹೇಳಿ ಭಾವಿಸಬೇಕು. ಈಗ ನಾವು ಇದನ್ನು ಭಾಗ ಮಾಡಬೇಕಾಗತ್ತೆ. ಇದು ಭಾಮಿನಿ ಷಟ್ಪದಿ ಆಗಿದೆ. ಮೊದಲನೇ ಸಾಲಲ್ಲಿ ನೀವು ಎಣಿಸ್ಕೊಳ್ಬೇಕು. 1 2 3 4 5 6 7 8 9 10 11 12 13 14 ಮಾತ್ರೆಗಳು ಬಂದರೆ ಅದು ಖಂಡಿತವಾಗಿಯೂ ಕೂಡ ಅದು ಭಾಮಿನಿ ಷಟ್ಪದಿ. ಭಾಮಿನಿ ಷಟ್ಪದಿ ಅಂದರೆ 3 4 3 4ಗೆ ಭಾಗ ಮಾಡಬೇಕು. 3 4 3 4 3 4, ಕೊನೆಯಲ್ಲಿ ಒಂದು ಗುರು. ಈ ರೀತಿ ನಾವು ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನು ಬರೆದರೆ ನಮಗೆ 3 ಅಂಕ ಸಿಗ್ತದೆ. ಇನ್ನು ಇದಾದ ಮೇಲೆ ಅಲಂಕಾರಕ್ಕೆ ಸಂಬಂಧಪಟ್ಟಿರುವಂಥದ್ದು ನೀಚರಿಗೆ ಮಾಡಿದ ಉಪಕಾರವು ಹಾವಿಗೆ ಹಾಲೆರೆದಂತೆ. ಇಲ್ಲಿ ಇದು ಅಂತೆ ಬಂದಿರೋದ ಕಾರಣ ಇದು ಖಂಡಿತವಾಗಲೂ ಕೂಡ ಉಪಮಾಲಂಕಾರ. ಎರಡು ವಸ್ತುಗಳ ನಡುವೆ ಹೋಲಿಕೆ ಇದ್ದರೆ ಅದು ಖಂಡಿತವಾಗಿ ಉಪಮಾಲಂಕಾರ. ನೀಚರಿಗೆ ಮಾಡಿದ ಉಪಕಾರ ಅನ್ನೋದು ಇದು ಉಪಮೇಯ. ಹಾವಿಗೆ ಹಾಲು ಅನ್ನೋದು ಇದು ಉಪಮಾನ. ಇಲ್ಲಿ ಉಪಮೇಯವಾದ ನೀಚರಿಗೆ ಮಾಡಿದ ಉಪಕಾರವನ್ನು ಉಪಮಾನವಾದ ಹಾವಿಗೆ ಹಾಲು ಎರೆಯುವಂತೆ ಎಂದು ಹೋಲಿಸಿರುವುದರಿಂದ ಇದು ಉಪಮಾಲಂಕಾರ. ಹಾಗೆ ಅಂತೆ ಎಂಬ ವಾಚಕ ಪದ ಬಂದಿದೆ. ಇಲ್ಲಿ ಸಮಾನ ಧರ್ಮ ಲುಪ್ತವಾಗಿದೆ. ಇದು ಪೂರ್ಣೋಪಮಾಲಂಕಾರ ಅಲ್ಲ, ಹಾಗಾಗಿ ಇದು ಲುಪ್ತೋಪಮಾಲಂಕಾರ. ಇನ್ನು ಗಾದೆಗಳನ್ನು ನಾವು ಗಮನಿಸಿದರೆ 3 ಅಂಕದ ಪ್ರಶ್ನೆ ಇದು. ಕೂಡಿ ಬಾಳಿದರೆ ಸ್ವರ್ಗ ಸುಖ, ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ. ಗಾದೆಯ ಮೊದಲ ಹೇಳಿಕೆಯನ್ನು ಬರೆದು ನೀವು ಗಾದೆಯ ಅರ್ಥದೊಂದಿಗೆ ಮಹತ್ವವನ್ನು ವಿವರಿಸಬೇಕು ಮತ್ತು ಯಾವುದಾದ್ರು ಒಂದು ಉದಾಹರಣೆ ಕೊಟ್ಟು ಅದನ್ನು ವಿವರಿಸಬೇಕು. ಭಾಷಾ ಶೈಲಿ ಶುದ್ಧವಾಗಿದ್ದರೆ 3 ಅಂಕ ಸಿಗ್ತದೆ. ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ಹಿರಿದಾದ ಅರ್ಥವನ್ನು ಹೊಂದಿರ್ತದೆ. ಅಂತಹ ಗಾದೆಗಳಲ್ಲಿ ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಥವಾ ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಒಂದು ಗಾದೆಯು ಒಂದಾಗಿದೆ ಎಂಬುದಾಗಿ ನೀವು ಮೊದಲು ಪ್ರಾರಂಭಿಸಿ ಆಮೇಲೆ ವಿವರಣೆ ಕೊಡಬೇಕು. ಅದಾದ ಮೇಲೆ ಸಂದರ್ಭಗಳನ್ನು ನಾವು ನೋಡೋದಾದರೆ, ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು, ಇದು ವ್ಯಾಘ್ರಗೀತೆಯಲ್ಲಿ ಬರುವಂಥದ್ದು. ತಾವು ಕಡಿಮೆ ಮಾತನಾಡಿದರೆ ಹೆಚ್ಚು ಕೆಲಸ ಮಾಡಿದ್ದೀರಿ, ಇದು ಭಾಗ್ಯಶಿಲ್ಪಿಗಳು. ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು, ಇದು ಎದೆಗೆ ಬಿದ್ದಾಕ್ಷರ. ಪ್ರೀತಿಯ ಹಣತೆ ಹಚ್ಚೋಣ ಸಂಕಲ್ಪ ಗೀತೆ. ಮಾರಿಗೌತಣವಾಯಿತು ನಾಳಿನ ಭಾರತ ಕೌರವೇಂದ್ರನ ಕೊಂದೆ ನೀನು. ನೆಲಕೆರುವೆನೆಂದು ಬಗೆದರೆ ಛಲಕೆರವಂ, ಇದು ಛಲಮನ ಮೆರವಂ. ಮೂರು ಪದ್ಯದಿಂದ ಮೂರು ಪಾಠದಿಂದ ಕೇಳುತ್ತಾರೆ ಇದನ್ನು. ಮೂರನ್ನು ಕೂಡ ಆಯ್ಕೆ, ಸಂದರ್ಭ, ಸ್ವಾರಸ್ಯವನ್ನು ಬರೆದ್ರೆ ನಿಮಗೆ ಮೂರು ಮೂರು ಅಂಕ ಸಿಗ್ತದೆ. ಒಟ್ಟು ಅಲ್ಲಿ 6 ಮೂರಲ್ಲಿ 18 ಅಂಕ ಬರ್ತದೆ. ಇನ್ನು ಕಲುಷಿತ ಪದ್ಯ ಭಾಗವನ್ನು ಪೂರ್ತಿ ಮಾಡಿ. ಇಲ್ಲಿ ಬಹಳ ಬಹಳ ಸುಲಭವಾಗಿ 4 ಅಂಕಗಳನ್ನು ಗಳಿಸ್ಕೋಬೋದು. ಸರಿಯಾಗಿ ಬರೆದರೆ ತಪ್ಪಿಲ್ಲದೆ 4 ಅಂಕ, 4 ಸಾಲುಗಳಿದೆ, ಒಂದೊಂದು ಸಾಲಿಗೆ ಒಂದೊಂದು ಅಂಕ ಕೊಡ್ತಾರೆ. ಈಗಾಗಲೇ ನೀವು ಇದನ್ನು ಅಭ್ಯಾಸ ಮಾಡಿರ್ತೀರ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ ಎಂಬುದಾಗಿ ಈ ಪದ್ಯ ಭಾಗವನ್ನು ಪೂರ್ತಿ ಮಾಡಬೇಕು. ಹಾಗೆ ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದಳು ಕಂದಿದ ಕಣ್ಣುಳು ನಾಳಿನ ಕನಸನ್ನು ಬಿತ್ತೋಣ. ನಾನು ಇಲ್ಲಿ ಬರೆಯೋಕ್ಕೆ ಹೋಗ್ತಾ ಇಲ್ಲ, ನಿಮಗೆ ಗೊತ್ತಿದೆ ಅನ್ನೋ ರೀತಿಯಲ್ಲಿ ಇದು ನಮಗೆ ತಿಳಿಸ್ತಾ ಇದ್ದೇನೆ. ಇನ್ನು ಸಾರಾಂಶ ಬರೆಯುವಂಥದ್ದು, ಇದು ಹಕ್ಕಿ ಹಾರುತ್ತಿದೆ ನೋಡಿದರ ಪದ್ಯ ಭಾಗದಿಂದ ಕೊಟ್ಟಿದ್ದಾರೆ. ಆಯ್ಕೆ ಬರೆದು ಈ ಸಾಲುಗಳನ್ನು ನೀವು ವಿವರಿಸಿ ಕೊನೆಯಲ್ಲಿ ಇದರ ಮೌಲ್ಯವನ್ನು ಬರೆದರೆ ನಿಮಗೆ ಇಲ್ಲೂ ಕೂಡ 4 ಅಂಕ ಸಿಗ್ತದೆ. ಇನ್ನು 8-10 ವಾಕ್ಯದಲ್ಲಿ ಬರೆಯುವಂಥದ್ದು, ಒಂದು ಪಾಠದಿಂದ ಒಂದು ಪದ್ಯದಿಂದ, ಒಂದೇ ಪಾಠದಲ್ಲಿ 2 ಆಯ್ಕೆ ಪ್ರಶ್ನೆಗಳು ಕೊಡ್ತಾರೆ ಅಥವಾ ಒಂದೇ ಪದ್ಯದಲ್ಲಿ 2 ಆಯ್ಕೆ ಪ್ರಶ್ನೆಗಳು ಕೊಡ್ತಾರೆ. ಇಲ್ಲಿ ವ್ಯಾಘ್ರಗೀತೆ ಪಾಠದಿಂದ ತಗೊಂಡಿದ್ದಾರೆ. ಮೂರ್ತಿರಾಯರ ದೃಷ್ಟಿಯಲ್ಲಿ ಹುಲಿಯು ಬೇಟೆಯಾಡುವ ಬಗೆಯನ್ನು ವಿವರಿಸಿ, ಶಾನುಭೋಗರನ್ನು ರಕ್ಷಿಸಿದ ಕಿರ್ದಿ ಪುಸ್ತಕವೇ ಹುಲಿಯ ಧರ್ಮವೇ ಸಮರ್ಥನೆಯೊಂದಿಗೆ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೋಬೇಕು, ನೀವು ವಿವರಣೆ ಕೊಡಬೇಕು. ಇನ್ನು ಭೀಷ್ಮ ಮತ್ತು ದುರ್ಯೋಧನರ ನಡುವಿನ ಸಂಭಾಷಣೆಯ ಸ್ವಾರಸ್ಯವನ್ನು ವಿವರಿಸಿ, ಅಥವಾ ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗೆಯನ್ನು ವಿವರಿಸಿ. ಇಲ್ಲಿ ಯಾವುದಾದ್ರು ಒಂದನ್ನು ನೀವು ಆಯ್ಕೆ ಮಾಡ್ಕೊಂಡು ಬರೀಬೇಕಾಗತ್ತೆ. ಇಡೀ ಪಾಠದ ಸಾರಾಂಶ ಸಂಕ್ಷಿಪ್ತಗೊಳಿಸ್ಕೊಂಡು ಅಥವಾ ಪದ್ಯದ ಸಾರಾಂಶವನ್ನು ಸಂಕ್ಷಿಪ್ತಗೊಳಿಸ್ಕೊಂಡು ಬರೆದ್ರೆ ನಿಮಗೆ 4ಕ್ಕೆ 4 ಅಂಕ ಸಿಗ್ತದೆ ಇಲ್ಲಿ. ಇನ್ನು ಅಪಠಿತ ಗದ್ಯ ಬಹಳ ಸುಲಭವಾಗಿರ್ತದೆ. ಇಲ್ಲೊಂದು ಅವರು ಗದ್ಯವನ್ನು ಕೊಟ್ಟಿರ್ತಾರೆ. ಆ ಗದ್ಯವನ್ನು ಓದಿಕೊಂಡು ಅರ್ಥ ಮಾಡಿಕೊಂಡು ಕೆಳಗಡೆ 2 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಅದಕ್ಕೆ ನೀವು ಇದರಲ್ಲೇ ಉತ್ತರ ಇರ್ತದೆ, ನೀವು ಅದಕ್ಕೆ ಗುರುತಿಸಿ ನೀವು ಅದನ್ನು ಬರೀಬೇಕಾಗತ್ತೆ ಉತ್ತರ ಪತ್ರಿಕೆಯಲ್ಲಿ. ಇನ್ನು ಪತ್ರಗಳನ್ನು ನೋಡೋದಾದರೆ ಕೊನೆ 10 ಅಂಕಗಳಿಗೆ ಒಂದು 5 ಅಂಕ ಪತ್ರ, ಇನ್ನು 5 ಅಂಕ ಪ್ರಬಂಧಕ್ಕೆ ಕೊಟ್ಟಿರ್ತಾರೆ. ಇಲ್ಲಿ ಒಂದು ವೈಯಕ್ತಿಕ ಪತ್ರ, ಇನ್ನೊಂದು ವ್ಯಾವಹಾರಿಕ ಪತ್ರವನ್ನು ಕೊಟ್ಟಿರ್ತಾರೆ. ಯಾವುದಾದ್ರನ್ನು ಒಂದನ್ನು ಆಯ್ಕೆ ಮಾಡಿಕೊಂಡು ನೀವು ಇಲ್ಲಿ ಬರೀಬೇಕಾಗತ್ತೆ. ನಿಮ್ಮನ್ನು ಧಾರವಾಡದ ನಿವಾಸಿ ಹರ್ಷಿತಾ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಿಸಿಕೊಳ್ಳುವಂತೆ ಕೋರಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಪತ್ರವನ್ನು ಬರೀರಿ. ನಿಮ್ಮ ಊರು ಧಾರವಾಡ, ನಿಮ್ಮ ಹೆಸರು ಹರ್ಷಿತಾ, ನಿಮ್ಮ ಬಡಾವಣೆ ಬಡಾವಣೆ, ನಿಮ್ಮ ಬಡಾವಣೆಯಲ್ಲಿರುವಂಥದ್ದು ಏನು ವಿಷಯ, ಸಾರ್ವಜನಿಕ ಶೌಚಾಲಯವನ್ನು ನಿರ್ಮಿಸಿಕೊಡಬೇಕು ಅಂಥೇಳಿ ಧಾರವಾಡದ ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ಪತ್ರವನ್ನು ಬರೀಬೇಕಾಗತ್ತೆ. ಅಥವಾ ನಿಮ್ಮನ್ನು ದಾವಣಗೆರೆಯ ಸರ್ಕಾರಿ ಪ್ರೌಢಶಾಲೆಯ ಅಥರ್ವ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಆಚರಿಸಿದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ವಿವರಿಸಿ. ಬೆಳಗಾವಿಯ ಸರ್ಕಾರಿ ಪ್ರೌಢಶಾಲೆ ವ್ಯಾಸಂಗ ಮಾಡುತ್ತಿರುವ ಸಿದ್ಧಾಂತ ಎಂಬ ಹೆಸರಿನ ಗೆಳೆಯನಿಗೆ ಪತ್ರವನ್ನು ಬರೀಬೇಕಾಗತ್ತೆ. ನೀವು ಬಹಳ ಸುಲಭವಾಗಿ ಅಂಕ ಗಳಿಸ್ಕೊಳ್ಬೇಕು ಅಂದರೆ ವ್ಯಾವಹಾರಿಕ ಪತ್ರವನ್ನೇ ಆಯ್ಕೆ ಮಾಡಿಕೊಳ್ಳಿ ಎಂಬುದು ನನ್ನ ಸಲಹೆ. ಇದು ಇನ್ನು ಈ ಪತ್ರ ಆದಮೇಲೆ ಪ್ರಬಂಧ, ಇದು ಕನಿಷ್ಠ ಒಂದು ಪೇಜ್ಗಿಂತ ಹೆಚ್ಚಿರಬೇಕಾಗತ್ತೆ. ರಾಷ್ಟ್ರೀಯ ಭಾವೈಕ್ಯದ ಮಹತ್ವ, ಪ್ಯಾರಿಸ್ನಲ್ಲಿ ನಡೆದ ಒಲಿಂಪಿಕ್ಸ್ 2024ರಲ್ಲಿ ಭಾರತೀಯರ ಸಾಧನೆ. ಇಲ್ಲಿ ಪೀಠಿಕೆ ಬರೀಬೇಕು ಮೊದಲು, ಅದಾದ ಮೇಲೆ ವಿಷಯ ಬೆಳವಣಿಗೆ, ವಿಷಯ ಬೆಳವಣಿಗೆ ಆದ ಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ಉಪಸಂಹಾರವನ್ನು ನೀವು ಬರೆದ್ರೆ ನಿಮಗೆ ಇಲ್ಲಿ 5ಕ್ಕೆ 5 ಅಂಕ ಸಿಗೋದ್ರಲ್ಲಿ ಯಾವುದೇ ರೀತಿ ಸಂದೇಹವಿಲ್ಲ. ಇದಿಷ್ಟು ಆಗಿತ್ತು 10ನೇ ತರಗತಿ SA1 question paper Kannada. ಇದು ನಿಮಗೆ ಉಪಯುಕ್ತವಾಗುತ್ತದೆ ಅಂಥೇಳಿ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋವನ್ನು ಕೊನೆವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. ಕೊನೆಯಲ್ಲಿ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. ನಮಸ್ಕಾರ.